ಬೆಂಗಳೂರು ನಗರಕ್ಕೆ ಲೂಲೂ ಎಂಡ್ ಆಫ್ ಸೀಸನ್ ಸೇಲ್ ಧಮಾಕ, ಜುಲೈ ಮೂರರಿಂದ ಆರರವರೆಗೆ ಫ್ಲಾಟ್ ಐವತ್ತು ಪರ್ಸೆಂಟ್ ರಿಯಾಯಿತಿ. ಬೆಂಗಳೂರು, ಜೂನ್ ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು ನಗರವಾಸಿಗಳಿಗೆ ಶಾಪಿಂಗ್ ಹಬ್ಬ ಹತ್ತಿರ ಬಂದಿದೆ. ಲೂಲು ಸಂಸ್ಥೆಯ ಬಹು ನಿರೀಕ್ಷಿತ end of season sale E O S July ಮೂರರಿಂದ ಆರರವರೆಗೆ ನಡೆಯಲಿದ್ದು, ಫ್ಲಾಟ್ ಐವತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಿದ್ದಾರೆ. ಗ್ರಾಹಕರು ದಿನಸಿ ವಸ್ತುಗಳು, ಎಲೆಕ್ಟ್ರಾನಿಕ್ಸ್, ಫ್ಯಾಷನ್, ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಹಲವು ವಿಭಾಗಗಳಲ್ಲಿ ಅಗ್ಗದ ದರದಲ್ಲಿ ಖರೀದಿಸಬಹುದಾಗಿದೆ. ಮುನ್ನೂರಕ್ಕಿಂತ ಹೆಚ್ಚು ಪ್ರಮುಖ ಬ್ರ್ಯಾಂಡ್ಗಳು ಈ ಮಾರಾಟದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಬೆಂಗಳೂರಿನಲ್ಲಿ ಈವರೆಗಿನ ಅತಿದೊಡ್ಡ ಶಾಪಿಂಗ್ ಉತ್ಸವವಾಗಲಿದೆ. ಈ ಸೇಲ್ ಲೂಲು ಮಾಲ್ ರಾಜಾಜಿನಗರ, ಲೂಲು ಹೈಪರ್ ಮಾರ್ಕೆಟ್ ರಾಜಾಜಿನಗರ, ಲೂಲು ಡೆಲಿ, ಫೋರಂ ಮಾಲ್ ಫಾಲ್ಕನ್ ಸಿಟಿ ಮತ್ತು ಐದು ಸಿಟಿ ಮಾಲ್ ಎಲೆಕ್ಟ್ರಾನಿಕ್ ಸಿಟಿ, ಲೂಲು ಕನೆಕ್ಟ್ ಮತ್ತು ರಿಯೋ ವಿಆರ್ ಮಾಲ್ ವೈಟ್ಫೀಲ್ಡ್ ಸೇರಿದಂತೆ ಎಲ್ಲಾ ಪ್ರಮುಖ ಶಾಖೆಗಳಲ್ಲಿ ನಡೆಯಲಿದೆ. ಫ್ಯಾಷನ್, ಗ್ಯಾಜೆಟ್ಗಳು, ಹೋಮ್ ಡೆಕೋರ್ ಅಥವಾ ದಿನಸಿ ಎಂದರೆ ಎಲ್ಲವೂ ಅರ್ಧ ದರಕ್ಕೆ ಲಭ್ಯವಿದೆ. ಅನುಕೂಲಕರ ಶಾಪಿಂಗ್ಗಾಗಿ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮಾರುಕಟ್ಟೆಗಳು ತೆರೆದಿರಲಿವೆ. ಇದಕ್ಕೆ ಜೊತೆಯಾಗಿ ಲೂಲು ಸಂಸ್ಥೆ ಜುಲೈ ಮೂರರಿಂದ ಆರರವರೆಗೆ ಒಂದು ರೂಪೀಸ್ರಿಂದ ಆರಂಭವಾಗುವ ವಿಶೇಷ ಹರಾಜು ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇದರಲ್ಲಿ ಗ್ರಾಹಕರು ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ವಸ್ತುಗಳು ಮತ್ತು ಗ್ಯಾಜೆಟ್ಗಳ ಮೇಲೆ ಬಿಡ್ ಮಾಡಬಹುದು. ಮಾಲಿನಲ್ಲಿ ವೈಭವದ ವಾತಾವರಣ ನಿರ್ಮಿಸಲಾಗಿದ್ದು, ಸಂಗೀತ, ಮನರಂಜನೆ ಹಾಗೂ ಲೈವ್ ಶೋಗಳು ಕೂಡ ನಡೆಯಲಿವೆ. ಕುಟುಂಬ ಮತ್ತು ಮಕ್ಕಳಿಗಾಗಿ ಲೂಲು ಮಾಲ್ನಲ್ಲಿರುವ ಕರ್ನಾಟಕದ ಅತಿದೊಡ್ಡ ಒಳಾಂಗಣ ವಿಹಾರ ಪಾರ್ಕ್ ಲೂಲು ಪುಂಟುರಾಯಲ್ಲಿ ಬೌಲಿಂಗ್ ಚಾಲೆಂಜ್ ನಡೆಯಲಿದ್ದು, ವಿಜೇತರಿಗೆ ಆಕರ್ಷಕ ಬಹುಮಾನಗಳು ಲಭ್ಯವಿರುತ್ತವೆ. ಲೂಲು ಮಾಲ್ ಬೆಂಗಳೂರು ಪ್ರಾದೇಶಿಕ ನಿರ್ದೇಶಕ ಶ್ರೀ ಶರೀಫ್ ಕೊಚ್ಚುಮೋನ್ ಅವರು ಹೇಳಿದ್ದು, ಈ ವರ್ಷದ ಎಂಡ್ ಆಫ್ ಸೀಸನ್ ಸೇಲ್ ಒಂದು ಖರೀದಿದಾರರ ಪರಭ್ರಮ. ಅಸಾಧ್ಯವಾದ ರಿಯಾಯಿತಿಗಳು, ವಿಶೇಷ ಆಫರ್ಗಳು, ಹರಾಜು ಕಾರ್ಯಕ್ರಮ ಹಾಗೂ ಮನರಂಜನೆಯಿಂದ ಕೂಡಿದ ಅನುಭವ ಎಲ್ಲರಿಗೂ ವಿಶೇಷವಾಗಿರಲಿದೆ. ಜುಲೈ ಮೂರರಿಂದ ಆರರವರೆಗೆ ದಿನಾಲೂ ಹೊಸ ಆಫರ್ಗಳು ಮತ್ತು ಉಲ್ಲಾಸ ಸಿಗಲಿದೆ. ಈ ಅವಧಿಯಲ್ಲಿ ವಿಶೇಷ ಬ್ಯಾಂಕ್ ಆಫರ್ಗಳು ಲಭ್ಯವಿದ್ದು, ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಸಹ ಇರಲಿದೆ. ಈ ರೀತಿಯಾಗಿ ಲೂಲು ಮಾಲ್ ಬೆಂಗಳೂರು ನಗರದಲ್ಲಿ ಶಾಪಿಂಗ್ ಮಾತ್ರವಲ್ಲ, ಮನೋರಂಜನೆಯ ಕೇಂದ್ರೀಯ ತಾಣವಾಗಿಯೂ ತನ್ನ ಸ್ಥಾನವನ್ನು ಮತ್ತಷ್ಟು ಬಲಪಡಿಸಿದೆ.